ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನ ಜೈ ಮಾರುತಿ ನಗರ ವೃತ್ತದಲ್ಲಿ ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ವತಿಯಿಂದ ಅಧ್ಯಕ್ಷರಾದ ಮಹೇಶ್ ಹಾರೂಗೇರೆ ನೇತೃತ್ವದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವನಕಲ್ ಮಠದ ಬಸವ ರಮಾನಂದ ಸ್ವಾಮೀಜಿ ವಹಿಸಿದ್ದರು. ಜೊತೆಗೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯನವರು ಪಾಲ್ಗೊಂಡಿದ್ದರು. ಬಿಬಿಎಂಪಿ ಮಾಜಿ ಸದಸ್ಯ ರಾಜೇಂದ್ರ ಕುಮಾರ್, ರಘು ನಾಗರಾಜ್, ಲೋಕೇಶ್, ಸುರಭಿ ನಾಗರಾಜ್, ಸುಧಾಕರ್ ರಾಜು, ಕೇಶವಮೂರ್ತಿ, ದೇವೇಂದ್ರಪ್ಪ ಹಾಗೂ ಸಂಘದ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು.
जय जनार्दना कृष्ण राधिकापते, जन विमोचना कृष्ण जन्म मोचना।
जो है अलबेला मदनैनों वाला, जिसकी दीवानी ब्रिज की है वाला, वो किसना है, वो किसना है, वो किसना है, वो किसना है, किसना है।
ನಿಮ್ಮ ಸಮುದಾಯಕ್ಕೆ ಏನು ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಬೇಕು ಅಂತಕ್ಕಂಥದ್ದನ್ನ ಡೆಲ್ಲಿ ಮಟ್ಟದಲ್ಲಿ ಕ್ಯಾಬಿನೆಟ್ ಹಂತದಲ್ಲಿದೆ, ಅದನ್ನ ಮಾಡಿಸ್ಕೊಡ್ತೀನಿ ಅಂತಕ್ಕಂಥದ್ದು ಚುನಾವಣೆ ಗೆದ್ದ ತಕ್ಷಣ ಸನ್ಮಾನ್ಯ ಸೋಮಣ್ಣವ್ರಿಗೂ ನಾನು ಮನವಿ ಮಾಡಿದ್ದೇನೆ, ಸನ್ಮಾನ್ಯ ದೇವೇಗೌಡರಿಗೂ ಮನವಿ ಮಾಡಿದ್ದೇನೆ, ಕುಮಾರಸ್ವಾಮಿ ಅವ್ರಿಗೂ ನಾನು ಮನವಿ ಮಾಡಿದ್ದೇನೆ. ಆ ಕೆಲಸ ಮಾಡಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನೇ ಒತ್ತಾಯವನ್ನ ಹಾಕ್ತಾ ಇದ್ದೇನೆ. ಕಾರ್ಯಕ್ರಮ ಇವತ್ತು ಕೃಷ್ಣ ಶ್ರೀಕೃಷ್ಣನಿಗೆ ಒಂದು ಸ್ಥಳ ಬೇಕು. ಮುಂದಿನ ವರ್ಷ ಈಗಾಗಲೇ ತೀರ್ಮಾನ ಮಾಡಿದ್ದೇನೆ, ಒಂದು ಜಾಗವನ್ನ ಒಂದು ವಿಗ್ರಹವನ್ನ ಇಡೋದಕ್ಕೆ ಸ್ಥಳವನ್ನು ಮಾಡ್ಕೊಡ್ತೇನೆ.
ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ಒಂದೇ ಕಡೆ ಸ್ವಾಮೀಜಿಯನ್ನ ಕರೆದಿ ಈ ಕಾರ್ಯಕ್ರಮವನ್ನು ಒಂದೇ ಕಡೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಇನ್ನು ಆರು ತಿಂಗಳಲ್ಲೇ ಮಾಡ್ಕೊಡ್ತೇನೆ. ಮಾಡ್ಕೊಟ್ಟಾದ್ಮೇಲೆ ಉದ್ಘಾಟನೆಗೆ ಗುರುಗಳನ್ನೇ ಕರೆಯೋಣ, ನಮ್ಮ ಅಜ್ಜಪ್ಪ ಅವರು ಬರ್ತಾರೆ, ಸಂಬಂಧಪಟ್ಟ ಸಚಿವರು ಕರಿಬೇಕಾ ಕರೆಯೋಣ. ನನ್ನೊಂದು ಆಸೆ ಇದೆ, ಮಾತು ಕೊಟ್ಟಿದ್ದೇನೆ, ಮಾತು ಕೊಡ್ತೇನೆ. ಮುಂದಿನ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನ ಶ್ರೀಕೃಷ್ಣನ ವಿಗ್ರಹವನ್ನ ಎಲ್ಲಿಟ್ಟಿರ್ತೇವೆ ಅಲ್ಲೇ ಎಲ್ಲರೂ ಸೇರಿ ನಿಮ್ಮಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯ ಇದೆ ಗುರುಗಳ ಜೊತೆ ಕೂತ್ಕೊಂಡು ಬಗೆಹರಿಸ್ಕೊಬೇಕು ಅಂತ ಈ ವೇದಿಕೆ ಮುಖೇನ ನಾನು ಹೇಳ್ತೇನೆ. ನಾನ್ ಬಂದಿರತಕ್ಕಂಥದ್ದು ಕೆಲಸ ಮಾಡೋದಕ್ಕೆ. ನಮಗಿಂತ ಕೆಳವರ್ಗದ ಯಾವುದೇ ಸಮುದಾಯ ಇರಲಿ, ನಮ್ಮ ಸಮುದಾಯ ಇರಲಿ, ಬೇರೆ ಸಮುದಾಯ ಇರಲಿ, ಅವ್ರಿಗೆ ಸಹಾಯ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಕಾಲದಲ್ಲಿ ಆಗ್ಬೇಕು ಅಂತಕ್ಕಂಥದ್ದೇ ನನ್ನ ತಂದೆ ತಾಯಿ ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ಶುಭಾಶಯವನ್ನು ಕೋರ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಮುಖಂಡರು, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲಾ ಮುಖಂಡಗಳಿಗೂ, ಎಲ್ಲಾ ನನ್ನ ತಾಯಂದಿರಿಗೂ, ವಿಶೇಷವಾಗಿ ಈ ಪುಟಾಣಿ ಮಕ್ಕಳನ್ನ ಕೃಷ್ಣ ಶ್ರೀಕೃಷ್ಣನ ಅಲಂಕಾರದಲ್ಲಿ, ಯಾವುದೇ ಅಲಂಕಾರದಲ್ಲಿ ಅವರ ತಾಯಂದಿರು, ಶಾಲೆಯ ಅಧ್ಯಾಪಕ ವರ್ಗದವರು, ಪೋಷಕ ವರ್ಗದವರು ತಾವೆಲ್ಲ ಕರ್ಕೊಂಡ್ ಬಂದಿದ್ರ. ನಿಮ್ಮೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯನ ಕೋರಿ.
ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ಶ್ರೀಕೃಷ್ಣನ ಜನ್ಮ ದಿನದಂದು ಎಲ್ಲರೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡ್ತಾ ಇರುವಂಥದ್ದು. ವಿವಿಧತೆಯಲ್ಲಿ ಏಕತೆ, ಭಾಷೆಗಳಲ್ಲಿ ಭಿನ್ನತೆ, ಹಲವು ಧರ್ಮಕ್ಕೂ ಸ್ವತಂತ್ರತೆ, ಆದರೂ ಎಲ್ಲರಿಗೂ ಒಬ್ಬಳೇ ಭಾರತ ಮಾತೆ ಎಂಬಂತೆ ಶ್ರೀಕೃಷ್ಣನ ಆದರ್ಶಗಳು, ಶ್ರೀಕೃಷ್ಣನ ರಾಜಕೀಯ ತಂತ್ರಗಳು, ಶ್ರೀಕೃಷ್ಣನ ಬಡವರ ಬಂಧುವಿನ ಒಂದು ಅವಿಸ್ಮರಣೀಯವಾದಂತಹ ಒಂದು ಈ ಕ್ಷಣದವನ್ನು ನಾವೆಲ್ಲರೂ ಸ್ಮರಿಸುವಂಥದ್ದು. ಕೃಷ್ಣನು ಹುಟ್ಟುವಂತಹ ಸಂದರ್ಭ ಬಹಳ ಕಠಿಣವಾದಂಥದ್ದು. ಬೆಳೀತಾ ಬೆಳೀತಾ ವಿಶ್ವರೂಪವನ್ನು ತಾಳಿದಂತಹ ಶ್ರೀಕೃಷ್ಣ, ಇದರ ಒಂದು ಸವಿ ನೆನಪಿಗೆ ಅವರ ಜನ್ಮಾಷ್ಟಮಿಯ ಪ್ರಯುಕ್ತ ಇವತ್ತು ರೋಹಿಣಿ ನಕ್ಷತ್ರದಲ್ಲಿ ಅವರ ಕಾರ್ಯಕ್ರಮವನ್ನು ಬೆಳಗಿನಿಂದ ನೆರವೇರಿಸಿರುವಂಥದ್ದು. ಅನ್ನದಾನಂ ಪರಂ ದಾನಂ ವಿದ್ಯೆದಾನಂ ಅತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಹ ಅನ್ನುವಂಥದ್ದು. ಅನ್ನ ಒಂದು ಒಟ್ ಒಂದೊತ್ತಿನ ಹೊಟ್ಟೆಯನ್ನು ತುಂಬಿಸುವಂಥದ್ದು, ಜ್ಞಾನ ಅನ್ನುವಂಥದ್ದು ಸದಾ ಎಲ್ಲರಿಗೂ ಪಸರಿಸುವಂಥದ್ದು. ಅದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಈ ನಾಲ್ಕು ಪುರುಷಾರ್ಥಗಳೊಂದಿಗೆ ಬದುಕನ್ನು ಸಾಗಿಸಿದಂಥ ಶ್ರೀಕೃಷ್ಣ ಪರಮಾತ್ಮನನ್ನು, ಆ ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗದೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಕುವೆಂಪು ವಾಣಿಯಂತೆ ಮಹಾತ್ಮರೆಲ್ಲರೂ ಎಲ್ಲರನ್ನ ಒಳಗೊಂಡಂಥ ತತ್ವ ಅನ್ನುವಂಥದ್ದನ್ನು ನಾವ್ಯಾರೂ ಸಹ ಮರೆಯುವಂಥದ್ದಿಲ್ಲ. ಈ ಕಾರ್ಯಕ್ರಮಕ್ಕೆ ಮಹೇಶ್ ಅವರು, ಹಾರೂಗೇರೆ ಮಹೇಶ್ ಅವರು ಮತ್ತು ಶಾಸಕರು ಗೋ ಗೋಪಾಲಣ್ಣನವರು ಮತ್ತು ಈ ಭಾಗದ ಅನೇಕ ಮುಖಂಡರು ರವಿ ಅವರು ಮತ್ತು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ, ಶರಣಾರ್ಥಿ.
ಏನು ಈ ದಿನ ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಆಮೇಲೆ ಮಾಡುವಂಥ ಸಂದರ್ಭದಲ್ಲಿ ನಾವು ಬುದ್ಧಿಯವ್ರನ್ನ ಕೇಳ್ಕೊಂಡ್ವಿ, ಬುದ್ಧಿ ದಯಮಾಡಿ ನೀವು ಬರಬೇಕು, ನಮ್ಗೆ ಆಶೀರ್ವಚನವನ್ನು ನೀಡಬೇಕು ಅಂತೇಳಿ. ಬುದ್ಧಿಯವರು ನಮ್ಮ ಶ್ರೀ ಶ್ರೀ ಪರಮ ಪೂಜ್ಯರು ಆದಂಥ ಶ್ರೀ ಶ್ರೀ ಬಸವರಾಮಾನಂದ ಸ್ವಾಮಿಗಳು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಜನ್ಮಾಷ್ಟಮಿಗೆ ಬಂದು ಚಾಲನೆಯನ್ನು ಕೊಡೋದ್ರ ಮುಖೇನ ನಮ್ಮೆಲ್ಲರಿಗೂ ಸಹ, ಅದರಲ್ಲೂ ವಿಶೇಷವಾಗಿ ಜೈಮಾರುತಿ ನಗರದ ಎಲ್ಲ ಸಮಾಜದ ವರ್ಗದ ಜನಕ್ಕೂ ಇವತ್ತು ನಮ್ಗೆ ಖುಷಿ ತಂದಿದೆ. ಅದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಬುದ್ಧಿಯವರು ಇವತ್ತು ಇಡೀ ನಮ್ಮ ಸಮಾಜ ಯಾಕಪ್ಪ ಅಂತಂದರೆ ಇವತ್ತು ನಾವು ಅತ್ಯಂತ ತಳಮಟ್ಟದ ಸಮುದಾಯದಲ್ಲಿ ಜನಿಸಿರೋದು. ನಾವು ನಿಜವಾಗ್ಲೂ ಭಾಳ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ರಂಗದಲ್ಲೂ ಸಹ ತುಂಬ ಅತ್ಯಂತ ಕೆಳವರ್ಗದಲ್ಲಿರುವಂಥ ಸಮಾಜದಲ್ಲಿ ಇವತ್ತು ನಮ್ಮ ಬುದ್ಧಿಯವರು ನಮ್ಗೆ ಇವತ್ತು ಸಾಕಷ್ಟು ನಮಗೆ ಮಾರ್ಗದರ್ಶನ ನೀಡ್ತಾರೆ. ನಮಗೆ ವಿದ್ಯಾ ಈಗ ಯಾವ ರೀತಿ ನಾವು ಸಂಘ ಸಮಾಜ ಸಮಾಜದಲ್ಲಿ ಚಲಿಸಬೇಕು, ಯಾವ ಬೇರೆ ರೀತಿಯಲ್ಲಿ ನಾವು ಯಾವ ರೀತಿ ಒಂದು ಒಡನಾಟ ಮಾಡಬೇಕು, ಸರ್ಕಾರಗಳ ನಡುವೆನೂ ಅಷ್ಟೇ ನಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಸಾಧಿಸ್ಬೇಕು ಅಂತೇಳಿ ಗುರುಗಳು ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಜ್ಜೆಯಲ್ಲೂ ಸಹ ನಮ್ಮ ಸರ್ವಾಂಗೀಣ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸ್ತಿರ್ತಾರೆ. ನಾನು ನಮಸ್ಕಾರಗಳನ್ನ ಅವರಿಗೆ ತಿಳಿಸ್ತಾ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೆ ಪ ಕೆ ಗೋಪಾಲಯ್ಯರವರು ಬಂದು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪೂಜಾ ಕಾರ್ಯಕ್ರಮ ಚಾಲನೆ ಕೊಡೋದ್ರ ಮುಖೇನ ಇವತ್ತು ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಇವತ್ತು ಇಡೀ ಪ್ರಾರಂಭ ಮಾಡಿದ್ವಿ. ಇವತ್ತು ಈ ಒಂದು ಸಂದರ್ಭದಲ್ಲಿ ಅನೇಕ ಜನ ಇವತ್ತು ರಾಜೇಂದ್ರ ಕುಮಾರ್ ಅವರು ಆಗಿರ್ಬೋದು ಮತ್ತು ರಾಘವೇಂದ್ರ ಅವರು ಇರ್ಬೋದು, ಇನ್ನೂ ಅನೇಕ ಜನ ಈ ಭಾಗದ ನಮ್ಮ ದೇವೇಂದ್ರಪ್ಪನವರು, ನಮ್ಮ ಪಿಡಿಕೋಟೆ ಮಂಜುನಾಥ್ರವರು, ಕೇಶವಮೂರ್ತಿರವರು, ನಮ್ಮ ಬಸವರಾಜ್ರವರು, ಕೃಷ್ಣಪ್ಪನವರು, ವಿಶ್ವನಾಥ್ರವರು, ಶ್ರೀನಿವಾಸರವರು, ಅನೇಕ ಜನ ಎಲ್ಲ ಸಹಪಾಠಿಗಳು ಇವತ್ತು ಅವರೆಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗೋದಕ್ಕೆ ಕಾರಣ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬೇವನಹಳ್ಳಿಯ ನರಸಿಂಹರಾಜು ಒಂದು ಕಲಾ ತಂಡ, ನರಸಿಂಹರಾಜು ಅವರ ಒಂದು ಅರೆವಾದ್ಯ ಏನಪ್ಪ ಅಂತಂದರೆ ನಮ್ಮ ಅರೆವಾದ್ಯ ಬಹುಶಃ ಸಿಂಗಾಪುರದಲ್ಲಿ ಬುದ್ಧಿ ಸಿಂಗಾಪುರಕ್ಕೆ ಹೋಗಿ ಬಂದಿದೆ ನಮ್ಮ ಅರೆವಾದ್ಯ ಇವತ್ತು ಈ ಒಂದು ಭಾಗದಲ್ಲಿ. ಅಂತಹ ಈ ಒಂದು ಕಲಾವಿದರನ್ನು ಸಹ ಇವತ್ತೊಂದು ಕಾರ್ಯಕ್ರಮಕ್ಕೆ ಇವತ್ತು ಸಾಕ್ಷಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪುಟಾಣಿ ಮಕ್ಕಳು ಎಲ್ಲ ಬಂದಿದ್ರು. ಇವತ್ತು ನಾನು ನಮ್ಮ ಬುದ್ಧಿಯವರಲ್ಲಿ ನಾನು ಕೇಳೋದಿಷ್ಟೇ, ಇವತ್ತು ಬುದ್ಧಿಯವರು ಇವತ್ತು ನಾವು ಅವ್ರಿಗೆ ಹೇಳೋಂಥದ್ದಿಲ್ಲ, ಅವರು ನಮಗೆ ಗೊತ್ತಿದೆ ಇವತ್ತು ನಮ್ಮ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ನಮಗೆಲ್ಲದಕ್ಕಿಂತ ಬಹುಮಿಗಿಲಾಗಿ ನಮ್ಮ ಕುಲಶಾಸ್ತ್ರದ ಅಧ್ಯಯನದ ವರದಿ ಇವತ್ತು ದೆಹಲಿಯ ಅಂಗಳದಲ್ಲಿದೆ. ನಮಗೆ ಕಾಡುಗೊಲ್ಲರನ್ನ ಇವತ್ತು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಎಸ್ ಟಿ ಸೇರಿಸೋ ನಿಟ್ಟಿನಲ್ಲಿ ಬ ಇವತ್ತು ಗುರುಗಳು ಎಲ್ಲ ರೀತಿಯಲ್ಲೂ ಸಹ ನಮಗೆ ಸಹಕಾರವಾಗಿರ್ತಾರೆ. ಎಲ್ಲ ರೀತಿಯಲ್ಲೂ ಸಹ ನಮಗೆ ಅದು ಸಿಗೋ ನಿಟ್ಟಿನಲ್ಲಿ ಗುರುಗಳು ಕಾರ್ಯಪ್ರವೃತ್ತರಾಗಿದ್ದಾರೆ. ಮತ್ತು ಇವತ್ತು ಅವರ ಒಂದು ಮಠಕ್ಕೆ ವನಕಲ್ ಮಠ ಇವತ್ತು ಬಹುಶಃ ಇಲ್ಲಿ ಎಷ್ಟೋ ಜನಕ್ಕೆ ಇವತ್ತು ಗೊತ್ತಿಲ್ಲ. ಇವತ್ತು ಇವತ್ತು ನಮ್ಮಲ್ಲಿ ಇವತ್ತು ವನಕಲ್ ಮಠ ಅಂತ ಹೇಳಿದ್ರೆ ಬಹುಶಃ ನಾವು ಕೇಳಿದ್ವಿ ಅಲ್ಲಿ ಏನು ನಡೀತದೆ ದಿನನಿತ್ಯ ದಿನನಿತ್ಯ ಇವತ್ತು ಅನಾಥ ಮಕ್ಕಳು, ಬಡವರ ಮಕ್ಕಳಿಗೆ ದಾಸೋಹ ಇರ್ಬೋದು, ವೃದ್ಧಾಶ್ರಮ ವೃದ್ಧರಿಗೆ ದಾಸೋಹ, ಮತ್ತು ಅದಲ್ದಲ್ಲೇ ಗೋಶಾಲೆ ಇದೆ. ಇವತ್ತು ಗೋಶಾಲೆ ನೋಡ್ಬೇಕು ನಿಜವಾಗ್ಲೂ ಎಷ್ಟು ಆನಂದವಾಗಿದೆ. ಮತ್ತು ಕೃಷಿ, ಇವತ್ತು ಬುದ್ಧಿಯವರು ಕೃಷಿ ಕೆಲಸ ಮಾಡ್ತಾರೆ. ಯಾರಾದರೂ ಅಪರೂಪಕ್ಕೆ ಹೋಗ್ಬಿಟ್ರೆ ನಿಮ್ಗೆ ಗೊತ್ತಿರಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇರೋರ ಜೊತೆಲೆ ಸೇರ್ಕೊಂಡು ಬುದ್ಧಿಯವ್ರು ಕೆಲಸ ಮಾಡ್ತಿರ್ತಾರೆ. ನಾವು ಎಲ್ಲ ಒಂದ್ಸರಿ ಮಠಕ್ಕೆ ಹೋದಾಗ ಬುದ್ಧಿಯವ್ರು ಬರ್ತಾರೆ ಬರ್ತಾರೆ ಅಂತ ನೋಡಿದಾಗ ಎಲ್ಲ ಒಂದು ಕಡೆ ನಾವು ಹೊಲ ಎಲ್ಲ ನೋಡ್ಕೊಂಬರೋ ಅಂತ ನಾವು ಹೋಗ್ತೀವಿ, ಹೊಲಗಳನ್ನೆಲ್ಲ ನೋಡೋಣ ಅಂತ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಬುದ್ಧಿಯವರು ಅಲ್ಲಿ ರೈತರ ಜೊತೆಲಿ ಅವರು ಹೊಲದಲ್ಲಿ ಜಮೀನುಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ನಿಜವಾಗ್ಲೂ ಇಂತಹ ಒಂದು ಪೂಜ್ಯರನ್ನ ನಾವು ಪಡೆದಂಥ ನಮ್ಮ ಸಮಾಜ ನಾವು ಧನ್ಯರು. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಾನು ಇಡೀ ನಾಡಿನ ಸಮಸ್ತ ಜನತೆಗೆ ನಾಡಿನ ಸಮಸ್ತ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು ತಿಳಿಸೋದಕ್ಕೆ. ಇವತ್ತು ನಿಜವಾಗಿ ಇವತ್ತು ನಾವು ಈ ಒಂದು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘಟನೆ, ಈ ಒಂದು ಕಾಡುಗೊಲ್ಲ ಸಮಾಜ ಇವತ್ತು ಏನಾದರೂ ಇವತ್ತು ಅಷ್ಟೇ ಇಷ್ಟ ಬೆಳಕಿಗೆ ಬರಬೇಕು ಅಂತ ಹೇಳಿದ್ರೆ, ಇವತ್ತು ನಿಜವಾಗಿ ನಾವು ಇವತ್ತು ನಮ್ಮನ್ನ ಜಾತಿ ಪಟ್ಟಿಗೆ ಸೇರಿಸೋ ವಿಚಾರ ಇರ್ಬೋದು, ಅನೇಕ ವಿಚಾರಗಳಲ್ಲಿ ಇವತ್ತು ನಮ್ಮ ಸಮಾಜವನ್ನ ಇವತ್ತು ಬಹುಶಃ ನಮ್ಮ ಜನಾಂಗದ ಒಬ್ಬ ಶಾಸಕರೇ ಇದ್ದಿದ್ರು ಸಹ ನಮ್ಮನ್ನ ಅಷ್ಟೊಂದು ನಮ್ಮನ್ನ ಕಾಯ್ತಿರಲಿಲ್ಲ, ನಮ್ಮನ್ನ ಕಾಪಾಡ್ತಿರ್ಲಿಲ್ಲ. ಇವತ್ತು ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿಯಾಗಿ ಅದು ಸರ್ಕಾರದಿಂದ ಅದು ಕೇಂದ್ರ ಸರ್ಕಾರಕ್ಕೆ ತಲುಪುವ ನಿಟ್ಟಿನ ತನಕ ಎಲ್ಲ ರೀತಿಯಲ್ಲೂ ಸಹ ಇವತ್ತು ನಮ್ಮ ಸಮುದಾಯದ ಪರವಾಗಿ ನಿಂತು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಜವಾಗಿ ಈಗಾಗಲೇ ಈಗ ದೆಹಲಿಯಿಂದಲೂ ಸಹ ರಾಜ್ಯ ಸರ್ಕಾರಕ್ಕೆ ಆ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿ ವಾಪಸ್ ಬಂದಿದೆ. ಒಂದು ಕೆಲವೊಂದು ಪ್ರಶ್ನೆ ಕೇಳಿದೆ, ಆ ಒಂದು ನಿಟ್ಟಲ್ಲೂ ಸಹ ಇವತ್ತು ಟಿ ಬಿ ಜಯಚಂದ್ರ ಸಾಹೇಬ್ ಇವತ್ತು ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟು ಈ ಒಂದು ಸಮಾಜದ ಶ್ರೇಯೋಭಿವೃದ್ಧಿಗೆ ಅವರು ಇವತ್ತು ಕಾರಣಭೂತರಾಗಿದ್ದಾರೆ. ಇವತ್ತು ಈ ಒಂದು ಮಾತಿನಲ್ಲಿ ಹೇಳಿದ್ರೆ ಸಾಕಾಗಲ್ಲ. ಇವತ್ತು ಶ್ರೀಕೃಷ್ಣನ ಮೇಲೆ ನಾನು ಇವತ್ತು ಈ ಒಂದು ವೇದಿಕೆಯಲ್ಲಿ ಹೇಳೋದಿಷ್ಟೇ, ನಿಜವಾಗಿ ನಾವೆಲ್ಲರೂ ಒಮ್ಮೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟೋದ್ರ ಮುಖೇನ ನಾವು ಅವ್ರಿಗೆ ಅವ್ರಿಗೆ ಒಂದು ನಮ್ಮ ಒಂದು ಅಭಿನಂದನೆ ಸಲ್ಲಿಸೋಣ.
ದೇಶಾದ್ಯಂತ ಎಲ್ಲ ಜನರು ಕೂಡ, ಅದರಲ್ಲೂ ವಿಶೇಷ ವಿಶೇಷವಾಗಿ ಹಿಂದೂಗಳು ಗೋಕುಲಾಷ್ಟಮಿ ಹಬ್ಬವನ್ನು ಇವತ್ತು ಆಚರಿಸುವಂಥ ಸಂದರ್ಭದಲ್ಲಿ ನೀವೊಂದು ದೊಡ್ಡದಾಗಿರ್ತಕ್ಕಂಥ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈಗಾಗಲೇ ಮಾತನಾಡಿದಂಥ ರಾಜೇಂದ್ರ ಕುಮಾರ್ ಅವರೇ ಮತ್ತು ರಾಘವೇಂದ್ರ ನಾಗರಾಜ್ ಅವರೇ ಮತ್ತು ಕಾಡುಗೊಲ್ಲರ ಸಂಘದ ಅಧ್ಯಕ್ಷರು ಮತ್ತು ಸಂಘಟನೆಯಲ್ಲಿ ಬಹಳ ಅತ್ಯಂತ ಚುರುಕಾಗಿ ಗ್ರಾಮೀಣ ಪ್ರದೇಶದಿಂದ ಬೆಂಗಳೂರುವರೆಗೂ ಕೂಡ ಸಂಘಟನೆ ತೊಡಗಿಕೊಂಡಿರ್ತಕ್ಕಂಥ ಮಹೇಶ್ರವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಬಹುಶಃ ನಾವು ಒಂದು ಅಂತ ಹೇಳಿದ್ರೆ ಇವತ್ತು ಗೋಕುಲಾಷ್ಟಮಿಯನ್ನು ಆಚರಿಸುವಂಥ ಸಂದರ್ಭದಲ್ಲಿ ಶ್ರೀಕೃಷ್ಣನ ನೆನೆಯಬೇಕು. ಈಗಾಗಲೇ ನೀವೆಲ್ಲರೂ ಕೂಡ ಶ್ರೀಕೃಷ್ಣನ ಪ್ರತಿಮೆಯನ್ನಿಟ್ಟು ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮತ್ತು ಮನೆಯಲ್ಲೂ ಮತ್ತು ಮನಸ್ಸಿನಲ್ಲೂ ಕೂಡ ಇವತ್ತು ಕೃಷ್ಣನ ನೀವು ಆರಾಧ ಆರಾಧಿಸ್ತಾ ಇದ್ದೀರಿ. ಈಗ ಒಂದು ಈ ಕೃಷ್ಣನ ಸಾಕ್ಷಿ ಸಲ್ಲದವರು ಯಾರಪ್ಪ ಅಂತ ಹೇಳಿದ್ರೆ, ಈ ಏನು ನಾವು ಇವತ್ತು ಸಂಘಟನೆಯಲ್ಲಿ ಇವತ್ತು ಕಾಡುಗೊಲ್ಲರ ಸಮಾಜ ಅಂತ ಏನು ಹೇಳ್ತಿದ್ದೀವಿ, ಅದು ಆ ಹುಟ್ಟಿನಿಂದಲೂ ಕೂಡ ಗೊಲ್ಲ ಜನಾಂಗದಲ್ಲಿ ಹುಟ್ಟಿ ಇವತ್ತು ಶ್ರೀಕೃಷ್ಣ ಪ್ರಪಂಚಕ್ಕೆ ಬೆಳಗಾಗಿರ್ತಕ್ಕಂಥ ಬೆಳಕಾಗಿರ್ತಕ್ಕಂಥದ್ದು. ಮತ್ತು ಅವನು ಕೃಷ್ಣನ ಒಂದು ವಿಷ್ಣು ಅವತಾರವೇ ಅಂತ ಹೇಳಿ ನಾವೆಲ್ಲರೂ ಕೂಡ ಪೂಜಿಸ್ತಕ್ಕಂಥದ್ದು. ಆತ ಸ್ವತಃ ದೇವರೇ ಆಗಿದ್ದ. ಇವತ್ತು ಶ್ರೀಕೃಷ್ಣ ಈ ಬಾ ಮಹಾಭಾರತದಲ್ಲಿ ಯುದ್ಧ ಆದಂಥ ಸಂದರ್ಭದಲ್ಲಿ ಯುದ್ಧ ಭೂಮಿನಲ್ಲಿ ಕೃಷ್ಣನಿಗೆ ಉಪದೇಶವನ್ನು ಮಾಡ್ತಕ್ಕಂಥದ್ದು ಅದು ಅದೊಂದು ಭಗವದ್ಗೀತೆಯಾಗಿ ಹೊರಗಡೆ ಬಂದಿರತಕ್ಕಂಥದ್ದು. ಇವತ್ತು ಹಿಂದೂಗಳಾಗಿರ್ತಕ್ಕಂಥವ್ರು ಅವರೆಲ್ಲರಿಗೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಗ್ರಂಥ ಅಂತಂದರೆ ಭಗವದ್ಗೀತೆ. ಭಗವದ್ಗೀತೆಯನ್ನು ನಾವು ಅಂದಿನಿಂದಲೂ ಇವತ್ತುವರೆಗೂ ಕೂಡ, ಅಂದರೆ ಕೃಷ್ಣ ಇಲ್ಲಿ ಹುಟ್ಟಿ ಎಷ್ಟು ವರ್ಷ ಆಗಿದೆ ಅಂದರೆ ಸುಮಾರು ಐದು ಸಾವಿರ ವರ್ಷಗಳಾಗಿದೆ. ಅಂದಿನಿಂದಲೂ ಕೂಡ ಇಂದೂ ಕೂಡ ಇವತ್ತು ಕೃಷ್ಣನ ಜಪದಲ್ಲಿ ಆ ನೆನಪಿನಲ್ಲಿ ನಾವಿದ್ದೇವೆ. ಆ ಆತನನ್ನ ಪೂಜಿಸ್ತಕ್ಕಂಥ ಆರಾಧಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಒಂದು ಇಲ್ಲಿ ಕೃಷ್ಣನ ಸ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕಾಡುಗೊಲ್ಲರು ಮಾತ್ರ ಇವತ್ತು ಯಾವುದೇ ರೀತಿಯಲ್ಲಿ ಬದಲಾವಣೆಯನ್ನು ಆಗ ಆಗಲಿಲ್ಲ. ಅವ್ರು ಯಾವತ್ತೂ ಕೂಡ ಅನಾದಿ ಕಾಲದಿಂದ ಇರತಕ್ಕಂಥ ಆಚಾರ ವಿಚಾರಗಳನ್ನೇ ಮುಂದಿಟ್ಕೊಂಡು ಬಂದಿರತಕ್ಕಂಥದ್ದು. ಎಲ್ಲೋ ಒಂದು ಕಡೆಗೆ ಇವತ್ತು ಅವ್ರನ್ನ ನಂಬಿರ್ತಕ್ಕಂಥ ಜನ ಇವತ್ತು ಬದಲಾವಣೆ ಆಗಬೇಕು. ಆ ಕಾರಣಕ್ಕೋಸ್ಕರ ನಾನೇ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕಾಡುಗೊಲ್ಲರ ಜಾತಿ ಅಂತಕ್ಕಂಥದ್ದೇ ಇರಲಿಲ್ಲ ಪಟ್ಟಿನಲ್ಲಿ. ಆ ಜಾತಿಯನ್ನು ಸೇರಿಸಿ ಅವರೆಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಮಾಡ್ತಕ್ಕಂಥದ್ದು, ಕಾಡುಗೊಲ್ಲರ ನಿಗಮವನ್ನು ನಿಗಮವನ್ನು ಮಾಡಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಸರ್ಕಾರಗಳು ಕೂಡ ಮಾಡಿ ಬರ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಹೆಚ್ಚು ಮಾತನಾಡ್ತಕ್ಕಂಥ ಸಂದರ್ಭ ಅಲ್ಲ. ನೀವೆಲ್ಲರೂ ಕೂಡ ಕೃಷ್ಣನ ನೆನೆಯೋದ್ರ ಜೊತೆಗೆ ಇವತ್ತು ಸಂಗೀತ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ವಿಶೇಷವಾಗಿ ಇಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತನಾಡಿ ನಿಮಗೆ ಬೇಸರ ಮಾಡೋದಕ್ಕೆ ನಾನು ತಯಾರಿಲ್ಲ. ಆದ್ದರಿಂದ ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಕೃಷ್ಣನ ಆಶೀರ್ವಾದ ಯಾವತ್ತೂ ಕೂಡ ನಿಮ್ಮ ಮೇಲೆ ಇರಲಿ.
ಕಣ್ಣಿಗೆ ಕಾಣೋ ಗೋವುಗಳೆಲ್ಲ ನಿನ್ನನ್ನು ಕೇಳುತ್ತಿವೆ. ನಿನ್ನಯ ನೆರಳ ಮೇಲೆ ನಿಂತು ಜಾಣೆ ಹೇಳುತ್ತಿದೆ.
ಮೋಚನಾ.
जो है अलबेला मदनैनो वाला, जिसकी दीवानी ब्रिज की है वाला, वो किसना है, वो किसना है।